A one TV news ವೀಕ್ಷಕರಿಗೆ ಸ್ವಾಗತ. ಕಳ್ಳತನದ ಆರೋಪಿಯೊಬ್ಬನನ್ನ ಬಂಧಿಸಿದ ಕೆಂಚಾರ್ಲಹಳ್ಳಿ ಪೊಲೀಸರು ಐದು ಗ್ರಾಂ ತೂಕದ ಬಂಗಾರದ ಚೈನ್, ಇಪ್ಪತ್ತೆರಡು ಗ್ರಾಂ ಬೆಳ್ಳಿ ವಶಕ್ಕೆ. ಚಿಂತಾಮಣಿ ತಾಲೂಕಿನ ಕೆಂಚಾರ್ಲಹಳ್ಳಿ ಠಾಣಾ ಪೊಲೀಸರು ಕಳ್ಳತನದ ಆರೋಪಿಯೊಬ್ಬನನ್ನ ಬಂಧಿಸಿ ಐದು ಗ್ರಾಂ ತೂಕದ ಬಂಗಾರದ ಚೈನ್ ಹಾಗೂ ಇಪ್ಪತ್ತೆರಡು ಗ್ರಾಂ ಬೆಳ್ಳಿಯನ್ನ ವಶಪಡಿಸಿಕೊಂಡಿದ್ದಾರೆ. ಆರೋಪಿಯನ್ನ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಿದ್ದಾರೆ. ಚೇಳೂರು ತಾಲೂಕಿನ ಚಿಲಕಲನೇರ್ಪು ಗ್ರಾಮದ ಚಾಲಕ ವೃತ್ತಿಯ ಶ್ರೀನಾಥ ಎಂಬಾತ ಆರೋಪಿ. ಕೆಂಚಾರ್ಲಹಳ್ಳಿ ಠಾಣೆಯಲ್ಲಿ ಮೊಕದ್ದಮೆ ಸಂಖ್ಯೆ ನೂರ ಎಂಬತ್ತೆಂಟು ಬಾರ್ ಎರಡು ಸಾವಿರದ ಇಪ್ಪತ್ತೈದು, ಕಲಂ ಮುನ್ನೂರ ಮೂರು ಬಾರ್ ಎರಡು ಬಿಎನ್ಎಸ್ ಪ್ರಕರಣ ದಾಖಲಾಗಿತ್ತು. ಪ್ರಕರಣದ ಪತ್ತೆಗಾಗಿ ಕೆಂಚಾರ್ಲಹಳ್ಳಿ ವೃತ್ತ ಪ್ರಭಾರ ಪಿಆರ್ ಜನಾರ್ದನ್ ನೇತೃತ್ವದಲ್ಲಿ sub inspector R Jagadish Reddy, A S I Ramakrishnappa, ಗುಪ್ತ ಮಾಹಿತಿ ವಿಭಾಗದ ಎಂಎಲ್ ಲಕ್ಷ್ಮೀಪತಿ ಹಾಗೂ ಇತರೆ ಅಪರಾಧಿ ಸಿಬ್ಬಂದಿಯೊಂದಿಗೆ ವಿಶೇಷ ತಂಡ ರಚಿಸಲಾಗಿತ್ತು. ಪತ್ತೆದಾರಿ ತಂಡವು ವಿವಿಧ ಆಯಾಮಗಳಲ್ಲಿ ಮಾಹಿತಿಯನ್ನ ಸಂಗ್ರಹಿಸಿ ಸ್ಥಳದಲ್ಲಿ ದೊರೆತ ಪುರಾವೆಗಳ ಆಧಾರದ ಮೇಲೆ ಆರೋಪಿಯನ್ನ ಪತ್ತೆ ಮಾಡಿ ಬಂಧಿಸಿದ್ದಾರೆ. ತನಿಖಾ ಸಹಾಯಕ ಸಿಬ್ಬಂದಿ ಲೋಕೇಶ್ ಸೋಮಶೇಖರ್, ಶಶಿಕುಮಾರ್, ಮಲ್ಲಿಕಾರ್ಜುನ, ದವಲೇಶ್ವರ್, ಗಾಯತ್ರಿ ಹಾಗೂ ಚಾಲಕ ವೆಂಕಟೇಶ್ ಸಹ ವಿಶೇಷ ತಂಡದಲ್ಲಿದ್ದರು ಎಂದು ಪೊಲೀಸ್ ಠಾಣಾ ನೀಡಿರುವ ಪ್ರಕಟಣೆಯಲ್ಲಿ ತಿಳಿಸಿದೆ.